ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಅಚ್ಚುಮೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಸಮೃದ್ಧಿ ಮಂಜಣ್ಣವರೇ, ಜನಪ್ರಿಯತೆಯನ್ನ ಗಳಿಸಿ ಒಂದು ಅಭೂತಪೂರ್ವವಾದಂಥ ಕೆಲಸಗಳನ್ನ ಈ ಜಿಲ್ಲೆಗೆ ಮಾಡಿರ್ತಕ್ಕಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿರ್ತಕ್ಕಂಥ ಮಾಜಿ ಸಂಸದರಾದಂಥ ನಮ್ಮ ಮುನ್ಸಾಮಣ್ಣವರೇ, ಹಾಲಿ ಸದಸ್ಯರಾಗಿರ್ತಕ್ಕಂಥ ಮುನ್ಸಾಮಣ್ಣವರೇ, ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ಮಲ್ಲೇಶಣ್ಣವರೇ, ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ನಾಗರಾಜಣ್ಣವರೇ, ಎಲ್ಲೇ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರೇ, ಇವತ್ತು ಮುಳಬಾಗಿಲು ತಾಲೂಕಿನಲ್ಲಿ ಲೋಕಸಭೆಯ ಏನು ಮುಂಬರ್ತಕ್ಕಂಥ ಲೋಕಸಭೆಯ ಒಂದು ಚುನಾವಣೆಯ ಒಂದು ಪೂರ್ವಭಾವಿ ಸಭೆಯನ್ನ ಇಲ್ಲಿ ಏನ್ ಕರೆದಿದ್ದೀವಿ, ತಾವೆಲ್ಲರೂ ಕೂಡ ಇವತ್ತು ಆಗಮಿಸಿದ್ದೀರಿ. ಇವತ್ತು ತಮ್ಮಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ಪ್ರತಿ ಚುನಾವಣೆ ಪ್ರಾರಂಭ ಆದಾಗ ಕಾಂಗ್ರೆಸ್ ಪಕ್ಷದವರು ಇಲ್ಲ ಬಿಜೆಪಿಯನ್ನ ಟೀಕೆ ಮಾಡೋದು, ಇಲ್ಲ ಜೆಡಿಎಸ್ ಪಕ್ಷವನ್ನ ಟೀಕೆ ಮಾಡೋದು, ಅವರು ಅದನ್ನ ಮೈಗೂಡಿಸ್ಕೊಂಡಿದ್ದಾರೆ. ಆದ್ರೆ ಅವ್ರಿಗೆ ನಾನು ಕೇಳಿ ಬಯಸ್ತೇನೆ, ಈ ಜಾತ್ಯತೀತ ಜನತಾದಳ ಹುಟ್ಟಿದಾಗ್ಲಿಂದ ಕೂಡ ಅವ್ರು ಹೇಳ್ತಾನೆ ಬರ್ತಾ ಇದ್ದಾರೆ, ಎಲ್ಲಿದೆ ಜೆಡಿಎಸ್ ಪಕ್ಷ, ಎಲ್ಲಿದೆ ಜೆಡಿಎಸ್ ಪಕ್ಷ ಅಂತ. ಆದ್ರೆ ಅವ್ರ ವಿಷಯ ಗೊತ್ತಿದ್ದು ಮಾತಾಡ್ತಾರೋ ಗೊತ್ತಿಲ್ಲದೇನೋ ಮಾತಾಡ್ತಾರೋ, ಜೆಡಿಎಸ್ ಪಕ್ಷ ಎಲ್ಲಿ ಅಂತ ಕೇಳ್ತಾರೆ. ಆದ್ರೆ ಅದೇ ಪಕ್ಷದಿಂದ ಮುಖ್ಯಮಂತ್ರಿಯಾಗಿ ಈ ರಾಷ್ಟ್ರದ ಅತ್ಯುನ್ನತ ಒಂದು ಪದವಿಯನ್ನ, ಪ್ರಧಾನಿ ಪದವಿಯನ್ನು ಅಲಂಕರಿಸಿದಂತ ದೇವೇಗೌಡರು ಹೋಗಿದ್ದು ಈ ಪಕ್ಷದಿಂದಾನೆ. ಇದೇ ಪಕ್ಷದಿಂದ 2 ಬಾರಿ ಮುಖ್ಯಮಂತ್ರಿಗಳಾಗಿ ಅಭೂತಪೂರ್ವವಾದಂತಹ ಕೆಲಸವನ್ನ ಮಾಡಿರ್ತಕ್ಕಂಥವ್ರು ಕುಮಾರಣ್ಣವರು, ಅವರು ಕೂಡ ಈ ಪಕ್ಷದಿಂದ ಹೋದವರೇ. ಇಷ್ಟೆಲ್ಲ ಗೊತ್ತಿದ್ದು ಕೂಡ ಎಲ್ಲಿದೆ ಪಕ್ಷ, ಎಲ್ಲಿದೆ ಜೆಡಿಎಸ್ ಪಕ್ಷ ಅಂತಾರೆ. ಆದ್ರೆ ಅವರಿಗೆ ನಾನು ಒಂದು ಕೇಳಲಿಕ್ಕೆ ಬಯಸ್ತೇನೆ, ಜೆಡಿಎಸ್ ಪಕ್ಷ ಎಲ್ಲಿದೆ, ಬಿಜೆಪಿ ಪಕ್ಷ ಎಲ್ಲಿದೆ ಅಂತ ನೀವು ನಮ್ಮನ್ನ ಕೇಳೋ ಬದಲು ಮೊದಲು ನಿಮ್ಮನ್ನು ಆತ್ಮವಿಮರ್ಶೆ ಮಾಡಿಕೊಳ್ಳಿ. ಯಾಕಂದ್ರೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ನಮ್ಮದು ರಾಷ್ಟ್ರೀಯ ಪಕ್ಷ, ಇಡೀ ರಾಷ್ಟ್ರದಲ್ಲಿ ನಮಗೆ ಅಸ್ತಿತ್ವ ಇದೆ ಅಂತ ಹೇಳ್ಕೊಳ್ತಕ್ಕಂಥ ನೀವು ಕನಿಷ್ಠ ಪಕ್ಷ ಲೋಕಸಭೆಯಲ್ಲಿ ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ತಕ್ಕಂಥ ಒಂದು ಕನಿಷ್ಠ ಸೀಟುಗಳನ್ನು ಕೂಡ ಲೋಕಸಭೆಯಲ್ಲಿ ತೆಗೆದುಕೊಳ್ಳಕ್ಕೆ ಆಗ್ಲಿಲ್ಲ ನಿಮ್ ಕೈಯಲ್ಲಿ.
ಅಂದ್ರೆ ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳಕ್ಕಾಗಲಿಲ್ಲ ನಿಮ್ ಕೈಯಲ್ಲಿ. ಆದ್ರೆ ನಿಮ್ಗೆ ಒಂದು ಸಲಹೆಯನ್ನು ಕೊಡ್ತೇನೆ ಈ ವೇದಿಕೆ ಮೂಲಕ, ನೀವು ಮುಂದಿನ ಈ ಒಂದು ಚುನಾವಣೆಯಲ್ಲಿ ಕನಿಷ್ಠ ಪಕ್ಷ ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳೋದಕ್ಕಾದ್ರೂ ಪ್ರಯತ್ನ ಮಾಡಿ ನೀವು. ಯಾಕಂದ್ರೆ ಮೋದಿಜಿ ಅವರು ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಾಗ್ತಕ್ಕಂಥದ್ದು ಸರ್ವಸನ್ನದ್ಧವಾಗಿದೆ, ಅದು ಶತಸಿದ್ಧ. ಅದನ್ನು ತಪ್ಪಿಸ್ಲಿಕ್ಕೆ ಯಾರ ಕೈಯಿಂದ ಕೂಡ ಆಗೋದಿಲ್ಲ. ಇವತ್ತು ಒಂದೇ ಒಂದು ವಿಚಾರವನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. 91 ವರ್ಷ ಸನ್ಮಾನ್ಯ ದೇವೇಗೌಡರಿಗೆ 91 ವರ್ಷ. ರಾಜ್ಯಸಭೆಯಲ್ಲಿ ಆ ನೀರಾವರಿಯ ಬಗ್ಗೆ ಮಾತಾಡ್ತಾರೆ ಮೊನ್ನೆ ರಾಜ್ಯಸಭೆಯಲ್ಲಿ. ಅಂದ್ರೆ ಆವತ್ತನ್ನು ಕೂಡ ರೈತರ ಬಗ್ಗೆ, ರೈತರ ಜೊತೆಗೆ ಇದ್ದು ರೈತರ ಜೊತೆಗೆ ಒಂದು ಒಡನಾಟವನ್ನು ಇಟ್ಕೊಂಡು ರೈತರ ಒಂದು ಅಭ್ಯುದಯಕ್ಕಾಗಿ ಕೆಲಸ ಮಾಡಿರ್ತಕ್ಕಂಥವ್ರು ದೇವೇಗೌಡರು. ಇಷ್ಟು ವಯಸ್ಸಲ್ಲೂ ಕೂಡ ಸೇವೆಯನ್ನು ಮಾಡ್ತಾ ಇದ್ದಾರೆ. 20 ವರ್ಷಗಳಿದೆ ನಮ್ಮ ಬಿಜೆಪಿ ಮತ್ತು ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ಇದ್ದಾಗ ಏನು 20 ತಿಂಗಳ ಒಂದು ಕಾಲಾವಧಿ ಏನು ಕುಮಾರಣ್ಣ ಅವರನ್ನು ನಾವು ನೋಡ್ತೀವಿ, ಅವರ ಬಿಜೆಪಿ ಅವರ ಒಂದು ಸಹಕಾರದೊಂದಿಗೆ ಒಂದು ಉತ್ತಮವಾದಂತಹ ಆಡಳಿತವನ್ನು ಈ ರಾಜ್ಯದಲ್ಲಿ ಕೊಟ್ಟಂತ ಇತಿಹಾಸ ಈ ಪಕ್ಷಕ್ಕಿದೆ. ಹಾಗಾಗಿ ಬೇರೆಯವ್ರನ್ನ ನಾವು ವಿಮರ್ಶೆ ಮಾಡೋದು ಬೇಡ, ಅವ್ರು ಎಷ್ಟಾದ್ರೂ ವಿಮರ್ಶೆ ಮಾಡ್ಕೊಳ್ಳಿ. ನಮ್ಮ ಮುಂದಿರ್ತಕ್ಕಂಥ ಒಂದು ಅಜೆಂಡಾ ಒಂದೇ, ಏನು ಇಲ್ಲಿ ನಮ್ಮ NDA ಅಭ್ಯರ್ಥಿ ಆಗಿರ್ತಕ್ಕಂಥ ನಮ್ಮ ಮಲ್ಲೇಶಣ್ಣವನ್ನ ಗೆಲ್ಲಿಸಿ ಆ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಮೋದಿಜಿಯವರ ಒಂದು ಕೈ ಬಲಪಡಿಸ್ತಕ್ಕಂಥ ಒಂದೇ ಒಂದು ಅಜೆಂಡಾ ಇಟ್ಕೊಂಡು ಇವತ್ತು ನಾವು ಚುನಾವಣೆಗೆ ಹೋಗ್ಬೇಕಾಗಿದೆ. ಅಷ್ಟೇ ಅಲ್ಲ, ಇವತ್ತು ಮೋದಿಜಿಯವರ ಬಗ್ಗೆ ವಿಮರ್ಶೆ ಮಾಡ್ತಾರೆ. ಏನು ನೈತಿಕ ಹಕ್ಕಿದೆ ಅಂತ ನೀವು ಮೋದಿಜಿ ಬಗ್ಗೆ ನೀವು ವಿಮರ್ಶೆ ಮಾಡ್ತೀರಿ. ಇವತ್ತು ಅವರು ಮಾಡಿರ್ತಕ್ಕಂಥ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಇಡೀ ದೇಶವೇ ಶ್ಲಾಘಿಸ್ತಾ ಇದೆ. ಏನು ರಸ್ತೆಗಳ ಒಂದು ನಿರ್ಮಾಣ ಆಗಿರ್ಬೋದು, ಉಚಿತ ಒಂದು ಅಕ್ಕಿ ಕೊಡ್ತಕ್ಕಂಥದ್ದು ಆಗ್ಬೋದು, ಆರೋಗ್ಯದ ಒಂದು ವಿಚಾರಗಳಾಗಿರ್ಬೋದು, ಇಡೀ ವಿಶ್ವವೇ ನೋಡುವಂತ ಒಂದು ಅಭಿವೃದ್ಧಿ ಕೆಲಸಗಳನ್ನು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಒಂದು ವಿಚಾರವನ್ನು ನೀವು ತಿಳ್ಕೋಬೇಕು, ಭಾರತ ಎಲ್ಲಿದೆ ಅನ್ನುವಂಥ ದಿನಗಳಲ್ಲಿ ಭಾರತ ಇಲ್ಲಿದೆ ಅಂತ ಹೇಳಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿ ಪ್ರಪಂಚದ ಎಲ್ಲಾ ರಾಷ್ಟ್ರಗಳು ಭಾರತ ಕಡೆ ನೋಡುವಂತೆ ಇವತ್ತು ಮಾಡಿರ್ತಕ್ಕಂಥ ಒಂದು ಕೀರ್ತಿ ಏನಾದ್ರು ಈ ರಾಷ್ಟ್ರದಲ್ಲಿ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಮೋದಿಜಿಯವರಿಗೆ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಅನೇಕ ರಾಷ್ಟ್ರಗಳು ತುದಿಗಾಲಲ್ಲಿದೆ. ಏನು ಭಾರತದೊಂದಿಗೆ ಸ್ನೇಹ ಬೆಳೆಸ್ಕೋಬೇಕು, ಭಾರತದೊಂದಿಗೆ ಅವಿನಾಭಾವ ಸಂಬಂಧಗಳು ಬೆಳೆಸ್ಕೋಬೇಕು ಅಂತ ಹೇಳಿ ತುದಿಗಾಲಲ್ಲಿ ನಿಂತ ಇದೆ. ಯಾಕೆಂತ ಹೇಳಿದ್ರೆ ಆ ಮೋದಿಜಿಯವರ ಒಂದು ಜನಮನ್ನಣೆ ಆ ಮಟ್ಟದಲ್ಲಿದೆ. ಸೊ ಅಂತ ಒಬ್ಬ ಧೀಮಂತ ನಾಯಕರನ್ನ ಮತ್ತೊಮ್ಮೆ ನಾವು ಪ್ರಧಾನಿಯಾಗಿ ಪಡ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ. ಕೊನೆಯದಾಗಿ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಸಮೃದ್ಧಿ ಮಂಜಣ್ಣ ಒಂದು ಮೊನ್ನೆ ತಾನೇ ಏನು ಚುನಾವಣೆ ಆಯ್ತು, ನಮ್ಮ ಜನಪ್ರಿಯ ಶಾಸಕರು, ನಮ್ಮ ನಾಯಕರುಗಳು ಯಾವ ರೀತಿ ನೀವು ನಾಯಕರಾಗಿರ್ಬೋದು, ಕಾರ್ಯಕರ್ತರಾಗ್ಬೋದು, ಸಮೃದ್ಧಿ ಮಂಜಣ್ಣ ಅಲ್ಲಿ ಅಭ್ಯರ್ಥಿ ಅಲ್ಲ, ಇಲ್ಲಿ ಅಭ್ಯರ್ಥಿ ಆಗಿರ್ತಕ್ಕಂಥವ್ರು ನಾವೆಂತ ಹೇಳಿ ಏನ್ ಕೆಲಸ ಮಾಡಿ 97,000 ಮತಗಳನ್ನು ಅವರು ಕೊಟ್ಟಿದ್ದೀರಿ, ಆಶೀರ್ವಾದ ಮಾಡಿದ್ದೀರಿ. ಅದೇ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಕೆಲಸ ಮಾಡಿ ಇವತ್ತು ನಮ್ಮ ಮಲ್ಲೇಶನವರನ್ನ ಒಂದು ಕೈ ಬಲಪಡಿಸಬೇಕು. ಅವರ ಕೆಲಸ ಮೂಲಕ ಅಲ್ಲಿ ಮೋದಿಜಿಯವರ ಒಂದು ಕೈಯನ್ನು ಬಲಪಡಿಸುವಂತ ಒಂದು ಕೆಲಸವನ್ನು ಮಾಡಿದಾಗ ಮಾತ್ರ ಇವತ್ತು ನಮಗೆ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ಒಂದು ರಕ್ಷಣಾ ವ್ಯವಸ್ಥೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ಭಾರತ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಯಾವುದೇ ರಾಷ್ಟ್ರ ಎಂತಹ ಸಂದರ್ಭದಲ್ಲಿ ನಮಗೆ ಎದುರಾದರೂ ಕೂಡ ಅದನ್ನ ದಿಟ್ಟತನದಿಂದ ಎದುರಿಸ್ತಕ್ಕಂಥ ಶಕ್ತಿ, ಸಾಮರ್ಥ್ಯ ಇವತ್ತು ಭಾರತಕ್ಕಿದೆ ಅಂತ ಹೇಳಿದ್ರೆ, ಆ ಚೈತನ್ಯವನ್ನು ತುಂಬಿರ್ತಕ್ಕಂಥ ಒಂದು ಕೀರ್ತಿ ಏನಾದ್ರು ಇದ್ರೆ ಈ ರಾಷ್ಟ್ರದಲ್ಲಿ ಮೋದಿಜಿ ಅವರೇ. ಸೊ ಆ ನಿಟ್ಟಿನಲ್ಲಿ ತಾಲೂಕು ಮಟ್ಟದಲ್ಲಿ ನಮ್ಮ ಶಾಸಕರಾಗಿರ್ತಕ್ಕಂಥ ಮಂಜಣ್ಣವರಿದ್ದಾರೆ. ಸೊ ಅವ್ರ ಸಹಕಾರನೂ ನಮ್ಗೆ ಇರ್ತದೆ. ಜೊತೆಗೆ ನಮ್ಮ ಮಲ್ಲೇಶನವನ್ನು ಗೆಲ್ಸ್ಕೊಟ್ರೆ ನಿಜವಾಗ್ಲೂ ಕೂಡ ಇಬ್ಬರು ಕೈಗೆ ಜೋಡಿಸಿದಾಗ ಒಳ್ಳೆಯ ಒಂದು ಅಭಿವೃದ್ಧಿ ಆಗ್ತದೆ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.